ಅಲ್ಲ, ನಾನು ಎಷ್ಟು ಪ್ರೀತಿಯಿಂದ ಹೋಗಿದ್ದೆ ರಾಖಿ ಕಟ್ಬೇಕಂತ ಹೇಳಿ, ಆದರೆ ವಿದ್ಯಾ ಅಕ್ಕ ನನ್ನನ್ನು ಹೊರಗೆ ಹಾಕ್ಬಿಟ್ಲಲ್ಲ, ಏನು ಮಾಡಲಿ? ಅನ್ನ ನಮ್ಮೋನಾದರೂ ಅತ್ತಿಗೆ ನಮ್ಮೋಳ, ಬಾಳೆ ನಮ್ಮದಾದರೂ ಸೌಭಾಗ್ಯ ನಮ್ಮದ, ಬಾಳೆ ನಮ್ಮದಾದರೂ ಭಾಗ್ಯ ನಮ್ಮದ. ನಂಬಿದ್ದ ನಗು ಹಿಂದೆ ಇಷ್ಟೊಂದು ವಿಷವಿತ್ತು, ಸತ್ಯ ಕನೋ ನಮ್ಮವರೇ ನಮಗೆ ನಂಜು ಕನೋ. ಅನ್ನ ನಮ್ಮೋನಾದರೂ ಹತ್ತಿಗೆ ನಮ್ಮವಳ, ಬಾಳೆ ನಮ್ಮದಾದರೂ ಭಾಗ್ಯ ನಮ್ಮದ. ಗಂಟಿನ ಮುಂದೆ ನಂಟು ಎಲ್ಲುಂಟು, ಗಂಟಿನ ಮುಂದೆ ನಂಟು ಎಲ್ಲುಂಟು, ಇದ್ದರೆ ಎಲ್ಲರೂ ನೆಂಟರು, ಹೊಗಳುವ ಬಂಟರು. ಅನ್ನ ನಮೂನಾದರೂ ಹತ್ತಿಗೆ ನಮ್ಮೋಳ, ಬಾಳೆ ನಮ್ಮದಾದರೂ ಭಾಗ್ಯ ನಮ್ಮದ. This point is the main reason. Okay. I ಯವ್ವ, ಯಾವಾಗ ಬಂದ್ವಿ? ಬಂದು ಸುಮ್ಮನೆ ನಿಂತಿಲ್ಲ ಯವ್ವ. ಯಾಕೆ ಬಿ ರಾಖಿ ಕೈಯಾಗ ಹಿಡ್ಕೊಂಬಂದಿ? ಯವ್ವ ರೂಪಾ, ಮನೆಗೆ ಹೋಗಿದ್ಮೇಲೆ ಅಣ್ಣ ಮನ್ಯಾಗ ಇರಾಕಿಲ್ಲ, ಹೊಳೆ ಬನ್ನಿ. ಅಣ್ಣಗ ಈ ವರ್ಷ ರಾಖಿ ಕಟ್ಟಲಿಲ್ಲ ಅನ್ನೋದ ನಂಗೆ ಭಾಳ ಬೇಸರ ಆಗೈತಿ. ಹ್ಞೂ ವೈನಿ, ವೈನಿ, ಓ ಬಾ ಲಕ್ಷ್ಮಿ, ಕುಂಡ್ರ. ಅದು ವೈನಿ, ಇವರು ಒಂದು ಎರಡು ದಿನ ಕೆಲಸದ ಮೇಲೆ ಬೇರೆ ಊರಿಗೆ ಹೊಂಟಾರ. ಅದಕ್ಕೆ ಮನ್ಯಾಗ ನಾನು ಒಬ್ಬಕ್ಕೆ ಹಾಕಿನಲ್ಲ, ಹುಡುಗರ್ನ ಕರ್ಕೊಂಡು ಇಲ್ಲೇ ಬರ್ತೀನಿ ಒಂದು ಎರಡು ದಿನ. ಹೆಂಗೋ ಈಗ ಗೌರಿ ಗಣೇಶ ಹಬ್ಬನೂ ಬಂತ, ಗಣೇಶನ ಕುಂಡ್ರಸ್ತಾರಲ್ಲ, ಇಲ್ಲೇ ಬಂದಿರ್ತಾನೆ. ಯಾವಾಗ ನೋಡಿ ಮತ್ತೆ ನಾಳೆ ಹಿಂದಾಗಡೆ ಹಂಗೆ ಕಳಿಸ್ಬೇಡ ನಾನು. ಮತ್ತು ನನ್ನ ಗಂಡ ಹೇಳಕಶಾನ ತವ್ರ ಮನೆಗೆ ಹೋಗಿ ಏನು ತೊಗೊಂಬರ್ತೀನಿ ನೋಡಿ ಗಣೇಶನ ಹಬ್ಬಕ್ಕೆ ಅಂತೇಳಿ. ಅದಕ್ಕೆ ಮೊದಲು ಹೇಳಕ್ಕೆ ಬರಾಕತ್ತಾನ. ಸಂಜೆ ಮುಂದೆ ಹುಡುಗರ್ನ ಕರ್ಕೊಂಡು ಇತ್ತ ಬಂದ್ಬಿಡ್ತೀನಿ. ಇದೇನೈತಲ್ಲ ಪಲ್ಲಂಗ, ಇದನ್ನ ನನಗೆ ಬಿಟ್ಬಿಡ್ರಿ. ಆ ಪಲ್ಲಂಗ ಮೇಲೆ ನೀವು ತಾಯಿ ಮಗಳು ಮಕ್ಕೋರಿ. ಅದಕ್ಕೆ ಮತ್ತು ನಾನು ಒಂದು ಎರಡು ಅರ್ಬಿ ತೊಗೊಂಡು ಬರ್ತೇನೆ. ಚಲೋ ಚಲೋ ಅಡುಗೆ ಮಾಡಿ ಇಟ್ರಂತ ಹೇಳಕ್ಕೆ ಬನ್ನಿ. ಅತ್ತ ಒಂದಿಷ್ಟು ಜಾಸ್ತಿ ಮಾಡ್ರೆ ಸಂಜೆ ಮುಂದೆ ನನ್ನ ಗಂಡ ಗಟ್ಟಿ ಕಟ್ಟಿ ಬಿಡ್ತೇನೆ. ಅಯ್ಯ ಅತ್ತಿ, ಅಡುಗೆಗೆ ನಮ್ಮ ಮನ್ಯಾಗ ರೇಷನ್ ಇಲ್ಲ, ಎಲ್ಲ ಖಾಲಿ ಆಗೈತಿ. ಅವ್ವ ಆರಾಮಿಲ್ಲಕ್ಕೆ ಹೊಲಕ್ಕೆ ಹೋಗಿಲ್ಲ. ನಾವು ಈ ಸಲ ಗಣೇಶನ ಹಂಗೆ ಮಣ್ಣಿನ ಗಣೇಶನ ನಾವು ಮನ್ಯಾಗ ಮಾಡಿ ಇಡ್ತೀವಿ. ಯಾಕಂದ್ರೆ ಹೊರಗಿಂದ ತರೋದು ಬಣ್ಣ ಹಾಕಿ ಇದನ್ನ ಮಾಡಿರ್ತಾರೆ. ನಾವು ಮನ್ಯಾಗ ಮಣ್ಣು ತೊಗೊಂಡು ಬಂದು ಗಣೇಶನ ಮಾಡಿ ಮಾಡಿ ಕಸ ನಾವು ಗಣಪನ ಇಡ್ತೇವಿ. ಹಂಗೆ ದಾಮ್ ದುಂಬ್ಲೆ ಏನು ಮಾಡಂಗಿಲ್ಲ ಅತ್ತಿ. ಮನ್ಯಾಗ ಗಂಡು ಮಕ್ಕಳು ಇಲ್ಲ, ಯಾರೂ ಇಲ್ಲ. ಗಣೇಶನ ಥರ ಗಂಡು ಮಕ್ಳು ಬೇಕು, ಆಮೇಲೆ ಒಯ್ಯಾಕ ಗಂಡು ಮಕ್ಳು ಬೇಕಲ್ಲ, ಅದಕ್ಕೆ. ಅದು ನನಗೂ ಗೊತ್ತೈತಿ. ಯಾಕೆ ನನ್ನ ಮಗ ಇಲ್ಲನ? ನನ್ನ ಮಗ ತೊಗೊಂಡು ಬರ್ತಾನ ತಗೋ, ನನ್ನ ಮಗ ತೊಗೊಂಡು ಬರ್ತಾನ. ಅಲ್ಲ ಮನ್ಯಾಗ ಚಾಲಿಲ್ಲ, ಇಲ್ಲೇ ತೊಗೊಂಡು ಬರ್ತಾನ. ಮತ್ತೆ ಇಲ್ಲಿಂದ ನಾವು ಓದಿದ್ ಮಾಡಿ ಬರ್ತಾನ. ಅದಕ್ಕೆ ನನ್ನ ಮಗನ ಕರ್ಕೊಂಡು ಇಲ್ಲೇ ಬರಾಕತ್ತಾನ. ಏನು ವೈನಿ, ಯಾಕೆ ಮಕ ಸಪ್ಪಗೆ ಮಾಡ್ಕೊಂಡು ಗಪ್ಪ ಕುಂತಿ? ಯಾಕಿಲ್ಲವ, ತಲೆ ಒಂದು ಹುಸಾತೈತ ಅದಕ್ಕೆ. ಹೌದು ಬಿಡು ವೈನಿ, ನಾವು ಬರಾಕತ್ರ ನಿಮಗೆ ತಲೆನೋವು ನಡನೋವು ಎಲ್ಲ ಬಂದ್ಬಿಡ್ತಾವ. ಅಯ್ಯೋ ಹಂಗ್ಯಾಕಂತೀವ? ಹಂಗೇನಿಲ್ಲ, ಯಾಕೋ ಒಂದು ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಇರಾಕಿಲ್ಲ ಅದಕ್ಕೆ. ಹೌದು ಬಿಡು ವೈನಿ, ಮನಸ್ಸಿಗೆ ಯಾವಾಗ ನೆಮ್ಮದಿ ಇರ್ತೈತಿ ನಿಮ್ಗೆ? ಆಯ್ತು ಆಯ್ತು, ಹುಡುಗರನ್ನ ಕರ್ಕೊಂಡು ಬರ್ತೀಯಲ್ಲ ಬಾ. ಏನು ಅಡುಗೆ ಮಾಡಕತ್ತಿ ವೈನಿ ಇವತ್ತು?
ಏನಿಲ್ಲವ, ಅನ್ನ ಸಾರ ಮಾಡಿದ್ನಿ. ನೀವು ಬರ್ತಾರ ಅನ್ನತ್ತಾರಲ್ಲ, ಒಂದಿಟ್ಟು ಚಪಾತಿ ಹಿಟ್ಟೈತಿ, ಕಲಿಸಿ ಚಪಾತಿ ಮಾಡಿ ಒಂದೆರಡು ಬದ್ನಿಕಾಯಿ ಅದಾವ ಹಿತ್ಲಾಗ, ಹರಿದ ಪಲ್ಯ ಮಾಡ್ತಾನೆ. ಹ್ಞೂ ಆಯ್ತು ತಗೋರಿ, ಪಲ್ಯ ಮಾಡಿರಿ. ಆ ಪಲ್ಯದ ಒಂದಿಟ್ಟು ಒಂದು ನಾಲ್ಕು ಚಪಾತಿ ನನ್ನ ಗಂಡ ಕಟ್ಟಾಕ ಕೊಡ್ರಿ. ಮತ್ತು ಇವತ್ತು ರಾತ್ರಿ ಒಂದು ಊಟ ಕಟ್ಟ ನಾನು ನಾ ಮತ್ತೆ ಇನ್ನು ಎಲ್ಲಿ ಅಡುಗೆ ಮಾಡ್ಕೊಂತ ಕುಂದ್ರಲಿ, ಅಡುಗೆ ಮಾಡ, ಅವ್ನ ಬಾಂಡೆ ತಿಕ್ಕ, ಅವ್ನ ಒಗಿಯ ತೊಳಿಯ ಬಳಿಯ ಇದಾಕತಿ. ಅದಕ್ಕೆ ಹುಡುಗರು ಸಾಲಿ ಯಾವ ಅದಕ್ಕೆ ಸಾಲಿಂದ ಇತ್ತಿಂದ ಇತ್ತ ಬಾ ಅಂತೇನೆ. ನಾ ಎಲ್ಲ ಅರ್ಬಿ ತೊಗೊಂಡ್ ಬಂದಿರ್ತೇನೆ. ಅವ್ನ ಡಬ್ಬಿನೂ ಇಲ್ಲಿದ ಕಟ್ಬಿಡ್ರಿ. ಡಬ್ಬಿ ಬೇಕಾದ್ರೆ ನಾನು ನಮ್ಮ ಮನ್ಯಾಗಿಂದ ಖಾಲಿ ಡಬ್ಬಿ ತೊಗೊಂಬರ್ತೇನೆ. ಹ್ಞೂ ಹ್ಞೂ ಆಯ್ತು ತೊಗೊಂಡ್ ಬಾ. ಹ್ಞೂ ಲಘು ಲಘು ಮಾಡ್ಕೊರ್ ಕೆಲಸ ಅದ, ನಾ ಬರ್ತೇನೆ ನೋಡಿ. ಮತ್ತೆ ಅಣ್ಣ ಬಂದಾಗ ಅದಾಯ್ತು ಇದಾಯ್ತು ಅಂತ ಅನ್ನಕೋಬೇಡ ನೀವು. ಹ್ಞೂ ಅಲ್ವೇ, ನೀ ಯಾಕೆ ಬೇ ಎಲ್ಲ ಮಾಡ್ಕೊಡ್ತಾನಂದು ಅಕ್ಕಿ ಗಂಡಗೆ ನೀ ಯಾಕೆ ಕಟ್ಟಬೇಕು? ನಮ್ಮ ಮನ್ಯಾಗ ನಮ್ಗೆ ತಿನ್ನಕ್ಕೆ ಕೂಳಿಲ್ಲ, ನೀ ಒಬ್ಬಾಕಿಲ್ಲದ. ನಾ ಸೀರೆ ವ್ಯಾಪಾರ ಮಾಡ್ತಾನಂದೆಲ್ಲ, ಅದಕ್ಕೆ ಏನಾರ ಬಂಡವಾಳ ಕುಡಿಸಿ ಕೊಟ್ಟೆನ? ಅದು ಇಲ್ಲವ, ರೊಕ್ಕಿಲ್ಲ. ಕೋಮಲ ನಾನು ಕೇಳ್ಬೇಕ, ನೀ ಯಾಕೋ ಕೋಮಲನ ಕೈಗೆ ಸಿಗಾತಿಲ್ಲ, ಒಟ್ಟ ಬಂದೇನೂ ಇಲ್ಲ. ಯಾಕೆ ಏನಾಗೈತೆ ಯಾರಿಗೆ ಗೊತ್ತು? ಏನಾರ ಕೆಲಸ ಇರ್ಬೇಕು ತಗೋಬೆ. ನೀ ಹೋದಾಗ ಈಗ ಬೆಟ್ಟಿಗಿದ್ರೆ ಚಲೋ ಆಕಿತ್ತ, ಇಲ್ಲಾಂದ್ರೆ ಏನಾಗಿತ್ತೋ ಯಾರಿಗೆ ಗೊತ್ತು. ಆಯ್ತು ತಗೋಬೆ, ನಾನು ಕಾಲೇಜ್ ಕೇಳ್ಯಾಕತ್ತಿ ಓದ್ಕೊಳತ್ತೀನಿ. ನಾಳೆ ಅಟ್ ಲಘು ಹೋಕ್ಕೇನಿ, ಮತ್ತು ಏಳೆ ಆಗ್ಬಿಡ್ತೈತೆ. ಬರ ಬರೇ ಹೋಗೋದು ಎಳೆನ ಆಗತತಿ ಈಗ. ಅದಕ್ಕೆ ಓದ್ಕೋದು ಬರ್ಕೋದು ಎಲ್ಲ ಮುಗಿಸಿ ನಾಳೆ ಬೆಳಿಗ್ಗೆ ನಾನು ಲಘುನ ಹೊಕ್ಕನ್ ಬಿ. ಹ್ಞೂ ಆಯ್ತವ.
ರೀ ರೀ.
ಏನಾಯಿತು, ಏನು ಹೇಳ?
ಅಲ್ರಿ, ನಮ್ಮ ಸವಿತಾನ ನೋಡಕ್ಕೆ ಬರ್ತಾನಂದಿರಲ್ಲ ಇವತ್ತು, ಬರಾಕತ್ತಾರ ಇನ್ನೂ ಇಲ್ರಿ?
ಬರ್ತಾರಂತ, ಅದಕ್ಕೆ ಹನ್ನೆರಡು ಹನ್ನೆರಡುವರೆ ಆಕೈತಂತ. ನೀ ಮೊದಲು ಎಲ್ಲ ಮನ್ಯಾಗಿನ ಕೆಲಸ ಮುಗಿಸ್ಕೊ. ಮುಗಿಸ್ಕೊಂಡು ಪ್ರವೀಣ್ ಅಲ್ಲಿ ಹೋಗ್ಯಾನ ಇವತ್ತು? ಅವಂಗೂ ಹೋಗ್ಬೇಡ, ಅವ್ರ ಮನ್ಯಾಗ ಒಂದು ಹುಡುಗಿ ಐತಂತ, ಅದನ್ನು ಇಲ್ಲೇ ಕರ್ಕೊಂಬರಕತ್ತಾರ. ಅದನ್ನು ಇವ್ ನೋಡಿ ಮತ್ತು ಇದು ಇಲ್ಲೇ ಇದನ್ನು ಮಾಡಿ ಹೊಂದಾಣಿಕೆ ಆತಂದ್ರೆ ಇದ್ರ ಬದ್ರ ಮಾಡ್ಕೊಂಡ್ರೆ ಆತ ಅನ್ನಕತ್ತಿರೋರು. ಅದಕ್ಕೆ ನೋಡುನು, ಮತ್ತು ಇವ ಬ್ಯಾಂಕ್ನಾಗ ಕೆಲ್ಸಕ್ಕೆ ಹೋಗ್ಕಣ ಅಂತಲೇ ಅವರು ಹ್ಞೂ ಅಂದಾರ. ಪಟ ಪಟ ಮಾಡ್ಕೊಂಡು ಕೆಲಸನೆಲ್ಲ ನೋಡುನು. ಅವ್ರಿಗೆ ಬರೋ ಹೊತ್ತಾತು, ನಾವು ಫೋನ್ ಹಚ್ತಾನ ಅವ್ರಿಗೆ. ಬಂದ್ರಂದ್ರೆ ಬಡ ಬಡ ತೋರಿಸ್ಬಿಡುನಂತ. ಕನ್ಯಾನು ತೋರ್ಸಂಗಾತು, ಕನ್ಯಾನು ನೋಡ್ದಂಗೂ ಆತು.
ಚಲೋ ಬಿಡ್ರಿ, ಎರಡು ಹೊಂದಾಣಿಕೆ ಆದ್ರೆ ಒಂದು ಛತ್ರದಾಗ ಇಬ್ಬರದು ಮದ್ವೆ ಮಾಡಕ್ಕೆ ನಡಿತೈತಿ.
ಹ್ಞೂ ಆಯ್ತು, ಸವಿತಾಗ ಹೇಳಂಗಾರ.
ಹ್ಞೂ ಆಯ್ತು ತಗೋರಿ, ಹೇಳ್ತೇನೆ.
ಯವ್ವ, ನಾನು ಕೆಲ್ಸಕ್ಕೆ ಹೋಕ್ಕನ್ವಿ.
ಪ್ರವೀಣ, ಬ್ಯಾಡಪ್ಪ ಇನ್ನು ಕೆಲ್ಸಕ್ಕೆ. ಅದು ನಿಮ್ಮ ತಂಗಿನ ನೋಡಕ್ಕೆ ಬರಾಕತ್ತಾರ, ಮತ್ತು ಆಕಿನೂ ನೋಡಿ ನಿನಗೂ ಅತ್ತ ಕನ್ಯಾನ ಕರ್ಕೊಂಬರತ್ತಾರಂತವ್ರು. ನಿನಗೂ ಆ ಹುಡುಗಿ ಇಷ್ಟ ಆದ್ರೆ ನೋಡು.
ಯವ್ವ, ನಂಗೆ ಈಗ ಮದುವೆ ಅಲ್ಬೆ, ನಂಗೆ ಮದುವೆ ಆಗಕ್ಕೆ ಇಷ್ಟನೇ ಇಲ್ಲ. ನನಗರ ಸುತಾರಾಮ್ ಇಷ್ಟ ಇಲ್ಬೆ ಮದುವೆ ಆಗಕ್ಕೆ. ಈಗ ನಾನು ಇನ್ನೂ ಮುಂದೆ ಏನಾರು ಮಾಡ್ಬೇಕು ಅನ್ನಕತ್ತೀನಿ. ನೀವು ಒಬ್ಬ ಒಬ್ಬಾಕಿ ನನಗೆ ಮದುವೆ ಮಾಡ್ತಾನೆ ಮದುವೆ ಮಾಡ್ತಾನೆ ಅದು ಗಂಟ ಬಿದ್ದಿ ಅಲ್ವೇ, ನಂಗೆ ಮದುವೆ ಅಂದ್ರೆ ಬೇಡಾಗೈತಿ.
ಅಲ್ವೇ, ಹುಡುಗರು ಅಟ್ ವಯಸ್ಸಿಗೆ ಬರೋಕ್ಕಿಲ್ಲ, ಬರೇ ಮದುವೆ ಮದುವೆ ಅಂತ ನಿಂತು ಬಿಡ್ತಾರೆ ಅಪ್ಪವ್ವ. ನಾವೇನೇನು ಮುಂದೇನು ಗಳಿಸ್ಕೊಂಡು ಇಟ್ಕೋದು ಬೇಡನ? ಈಗ ಮದುವೆ ಮಕ್ಕಳ ಮರಿ ಮಾಡ್ಕೊಂಡು ಕುಂತು ಬಿಡು ನಾನು ಜಂಜಾಟದಾಗ.
ನೀ ಮದ್ವೆ ಬ್ಯಾಡ ಅನ್ನತ್ತಿ ಅಂದ್ರೆ ಏನೋ ಗಲಬಲ ನಡ್ಸಿದಿ. ಏನದು ಹೇಳು ನನ್ನ ಮುಂದೆ. ಸುಳ್ಳು ಹಿಂದಾಗಡೆ ಏನಾರ ಮಾಡ್ಕೊಂಡು ಕುಂಡ್ರಬೇಡ.
ಏನಿಲ್ಲ ಬೇ, ಏನೂ ಇಲ್ಲ.
ಯವ್ವ, ನನಗೂ ಮದುವೆ ಆಗಕ್ಕೆ ಇಷ್ಟ ಇಲ್ಲ ಈಗ. ನಾನು ಇನ್ನೊಂದು ಎರಡು ವರ್ಷ ಬೇ, ಆಮೇಲೆ ಮದುವೆ ಆಕೇನಿ. ಹೊಲಿಗೆ ಕಲಿತು ಹೊಲಿದು ನಾನು ಫ್ಯಾಷನ್ ಡಿಸೈನರ್ ಆಗ್ಬೇಕು ಅನ್ಕೊಂಡೇನಿ. ಬ್ಲೌಸ್ ಒಳಗದು ಎಲ್ಲ ಫ್ಯಾಷನ್ ಫ್ಯಾಷನ್ ಡಿಸೈನ್ ಹೊಲಿದು ಎಲ್ಲ ಚಂದ ನಮಗೆ ಎಲ್ಲ ಡ್ರೆಸ್ಸಿಂದು ಡಿಸೈನ್ ಕಲಿಬೇಕು ಅನ್ನಕತ್ತೇನ. ನೀ ಏನು ಬೇ ನನ್ನ ಮದುವೆ ಮಾಡಕ್ಕೆ ನಿಂತಿದಿ?
ಯವ್ವ, ಹೆಣ್ಮಕ್ಳನ್ನ ಇಟ್ಕೋದು ಅದೇನೋ ಅಂತಾರಲ್ಲ, ಬೆಂಕಿ ಕಂಡ ಇಟ್ಕೊಂಡಂಗೆ. ಅದಕ್ಕೆ ಬ್ಯಾಡ, ಲಗುನ ವಯಸ್ಸಕ್ಕೇನು ಬಂದಿದ್ದಿ, ಏನು ವಯಸ್ಸಾಗಿಲ್ಲ, ಮದುವೆ ವಯಸ್ಸಾಗಿಲ್ಲ ಅಂದ್ರೆ ಅದಾರ ಒಂದುವ ಮದುವೆ ವಯಸ್ಸಾಗೈತಿ. ಕನ್ಯಾ ನೋಡಕ್ಕೆ ಬರತ್ತಾರ, ಏನು ನೋಡ್ಕೊಡ್ದೆ ಏನು ಒಪ್ಕೊಳ್ಳೋಕೆ ಆಗೋದಿಲ್ಲ. ಏನು ಇಷ್ಟಾನು ಆದ್ರೆ ಆತು, ಆಗದ್ರೆ ಇಲ್ಲ. ನೋಡಕ್ಕೆ ಏನಕ್ಕೆ ಹೋಕತಿ, ನೋಡ್ಕೊತ ಇರೋದ, ಯಾವುದು ಒಪ್ಪಿಗೆ ಆಕತ್ತಲ್ಲ ಅದು ಇದಾಗಲಿ. ಬರಾಕತ್ತಾರ, ಮೊದಲು ರೆಡಿಯಾಗಿ ನೀ.
ರೆಡಿ ಆಗಲಿ ತಗೋ, ಆಕೆ ನೋಡಲಿ, ನಾ ಅಂತೂ ಒಲ್ಲೆ.
ನೀ ಏನೂ ಕಿತ್ಬಿ ನಡೆಸಿಲ್ಲ, ನೀ ನೀ ಒಲ್ಲೆ ಅನ್ನಕತ್ತಿ ಅಂದ್ರೆ ಏನೋ ಗಲಬಲ್ ಮಾಡಿದ್ದೀನಿ, ಏನು ಅನ್ನೋದು ಬಾಯ್ ಬಿಡತ್ತಿಲ್ಲ.
ಏನೂ ಮಾಡಿಲ್ವೇ ನಾನು, ಏನೂ ಗಲ್ಬಲು ಇಲ್ಲ ಗಿಲ್ಬಲು ಇಲ್ಲ.
ಯವ್ವ ಯವ್ವ, ಅದು ಅದು ಅನ್ನ ಅದಾನಲ್ವೇ, ಆ, ಅನ್ನ ಅದು ಅದು
ಹಾಂ, ಏನು ಹೇಳು?
ಅದ ಸುಶೀಲಕ್ಕನ ಮಗಳು ಅದಾಳಲ್ಲ, ಹಾಂ, ಆಕಿ ಜೊತೆ ಲಲ್ಲಂಗ್ ಬಲ್ಲಂಗ್ ನಡ್ಸ್ಯಾನ್ ಬೇ ಅನ್ನ.
ಏನ, ನಮ್ಮ ಸುಶೀಲಕ್ಕನ ಮಗಳ?
ಹ್ಞೂ ಬೇ, ಸುಶೀಲ ಚಿಗೋನ್ ಮಗಳು ಅದಾಳಲ್ಲ, ಹಾಂ ರೇವತಿ, ಆಕಿ ಜೊತೆ ಭಾಳ ಮಾತಾಡ್ತಾನೆ ಬೇ. ಆಕೆ ಎಲ್ಲ ಹೊಂಟ್ರು ಹಿಂದಿಂದ ಹೊಕ್ಕಾನ. ನಾನು ನಮ್ಮ ಗೆಳತಾರ ಇದನ್ನ ನೋಡಿದೆವು ಬೇ. ಅದಕ್ಕೆ ಅನ್ನಂದು ಏನೋ ಐತಿ, ಅದಕ್ಕೆ ಮದುವೆ ಅನ್ನಕತ್ತಾನ ನೋಡು.
ಏನ್ಲಾ ಪ್ರವೀಣ್ಯ, ಏನದು ಹಕ್ಕಿಕತ್ತು, ಏನು ಹೇಳಕತ್ತಾಳ ಈಕಿ ಸವಿತಕ್ಕ?
ಅದು ಯವ್ವ, ಏನೂ ಇಲ್ಲ ಬೇ, ನನ್ನ ಮ್ಯಾಲೆ ಸುಳ್ಳು ಅಪವಾದನೆ ಇಡಾತಾಳ ಈಕಿ. ಈಕಿ ಈಕಿ ಮತ್ತು ಈಕಿ ಬಗ್ಗೆ ನಾ ಏನಾದ್ರು ಸುಳ್ಳು ಒಂದು ಸೊಟ್ಟು ಅಂತ ಹೇಳ್ಬೇಕಾಕತ್ ನೋಡು.
ನಾ ಹಂಗಿದ್ರಲ್ಲ ನೀ ಸುಳ್ಳೊಂದು ಸೊಟ್ಟಂತ ಹೇಳೋದ, ನಾ ಹಂಗಿಲ್ಲ ಇಲ್ಲಲ್ಲ. ಹ್ಞೂ ಯವ್ವ, ಇವಂದು ಇನ್ನ ಗೊತ್ತಿಲ್ಲ ನಿನಗೆ, ಸುಶೀಲಕ್ಕನ ಮಗಳ ಜೊತೆ ಅಡ್ಡಾಡಕತ್ತಾನ. ಆಕೆ ಎಲ್ಲಿ ಹೊಕ್ಕಳ ಕಾಲೇಜ್ ಆಕೆ ಹಿಂದಿಂದ ಹೋಗೋದು, ಮುಂದೆ ಮುಂದೆ ಬರೋದು ಎಲ್ಲ ಮಾಡ್ತಾನೆ ಬೇ.
ನೋಡ್ಲಾ ಪ್ರವೀಣ, ನಮ್ಮ ಇಬ್ಬರು ಗೆಳತ್ಯಾರ, ನಾವು ಜೀವದ ಗೆಳತ್ಯಾರ ಅದೇವಿ, ನಾನು ಪುಷ್ಪಿ ಸುಶೀಲ. ಏನು ನಮ್ಮ ಗೆಳೆತನಕ್ಕೆ ನೀ ಏನಾರ ಬೆಂಕಿ ಕಟ್ಟಿ ಹಚ್ಚಾಕೆ ಹೋದಿ, ನಾ ಸುಮ್ಮನೆ ಬಿಡು ಮಗಳಲ್ಲ. ಮತ್ತು ಈಗ ಹೇಳ್ತೇನೆ, ಹಾಂ, ಆಕಿ ಏನಂತಾಳೋ ಯಾರಿಗೆ ಗೊತ್ತಾ? ಆಕೆ ಮಗಳನ್ನ ಏನೋ ಡಾಕ್ಟ್ರ್ ಮಾಡಬೇಕು, ಏನೋ ಮಾಡ್ಬೇಕು ಅನ್ನೋದು ಆಕಿದು ಆಸೆ ಐತಿ, ಗೊತ್ತೈತನ?
ಇಲ್ಲ ಬೇ, ನಾ ಏನಿಲ್ಲ, ಹಂಗೇನಾರ ಇದ್ರೆ ನಾ ಹೇಳ್ತೇನೆ ಬೇ.
ಹ್ಞೂ ಆಯಿತು, ಹೋಗು.
ನಿನ್ನ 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 ಮಾಡ್ತೇನೆ ನಿನ್ನ.
ಯವ್ವ, ನನಗೂ ಈಗ ಒಲ್ಲೆ ಬೇ. ಯವ್ವ, ಸುಶೀಲ ಚಿಗೋನ್ ಮಗಳ ಎಷ್ಟು ಚಂದ ಅದಾಳಲ್ಲ ಬೇ. ಆಕಿ ನಮ್ಮ ಅಣ್ಣನ ಹಿಂತಾಗಿ ಬಂದ್ರೆ ನನಗೂ ಭಾಳ ಖುಷಿ ಆಕತ್ ಬೇ.
ಹೌದವ್ವ, ಚಂದ ಐತೆ ಹುಡುಗಿ, ಆದ್ರೆ ಮೈಯೇ ಹಚ್ಚೋದಿಲ್ಲ ಬಿಡೆವ್ವ, ಒಣಗಿದ ಕಟ್ಗೆ ಹಂಗೈತಿ. ನಾಳೆ ಎಲ್ಲ ನಿಗ್ರಾಕಾವು ಅಲ್ಲ, ಒಂದು ಈಟ್ರ ಮೈಯೂ ಇಲ್ಲ ಏನೂ ಇಲ್ಲ ಹುಡುಗಿದ, ಒಣಗಿದ ಕಟ್ಗೆ ಇದ್ದಂಗೆ ಐತಿ. ಬರೀ ಓದು ಓದು ಅಂತೈತಿ, ಮನ್ಯಾಗಿಂದ ನೋಡ್ರಿ ದಗದು ಬಗಸಿ ಏನೂ ಬರೋದಿಲ್ಲ. ನಾಳೆ ಮಾಡ್ಕೊಂಡ್ಮೇಲೆ ಗೆಳೆತನದಾಗ ಏನೂ ಅನ್ದಂಗೆ ಏನೂ ಬಿಡ್ದಂಗೆ. ನಾನು ಅವ್ರವ್ವ ಮೊದ್ಲು ಕಾಸ ಕಸ ಗೆಳ್ತ್ಯಾರ, ಮನ್ಯಾಗ ಏನೋ ತಪ್ಪ ಒಪ್ಪ ಮಾಡಿರು ನಾವು ಏನೂ ಅನ್ದಂಗೆ ಆಕ್ಕೈತವ್ವ ಬಾಳೆ.
ಯವ್ವ, ಗೊತ್ತಿದ್ದ ಹುಡುಗಿ ಆದ್ರೆ ನಾಳೆ ನಮಗೂ ಎಲ್ಲ ಚಲೋನ ಅಲ್ವೇ? ಯಾಕೆ ನನ್ನ ಗೆಳತದಾಳ, ನಾಳೆ ಅಣ್ಣಗೆ ಮದುವೆ ಮಾಡ್ಕೊಂಡ್ರೆ ನಾನು ಇಲ್ಲಿ ಬರಾಕ ಹೋಗಕ್ಕೆ ಎಲ್ಲ ಚಲೋ ಆಕತಿ. ಗೊತ್ತಿಲ್ಲದನ್ನ ಮಾಡ್ಕೊಂಡು ಕುಂತ ಏನು ಮಾಡೋದು ಬೇ? ಒಂದು ಮಾತು ಸುಶೀಲ ಚಿಗೋನ್ ಕೇಳಿ ನೋಡ್ಬಿ, ಹ್ಞೂ ಅಂದ್ರೆ ಬೇಕಾರೆ ಇದನ್ನ ಮಾಡಕ್ಕೆ ನಡೀತೈತೆವ್ವ.
ಆತು ಗಪ್, ಅಷ್ಟ ಮಾಡ್ತಾನೆ. ಸುಸ್ಲಿ ಮನೆಗೆ ಈಗ ಹೊಕ್ಕೇನಿ, ಹೋಗಿ ಕೇಳಿ ಏನಂತಾಳೆ ನೋಡಿ ಮಾತಾಡಿ ಬಂದು ಬರ್ತಾನೆ. ಹಾಂ, ಬನ್ ಬ್ಯಾಡ ಬೇಡ, ಈಗ ಬೇಡ, ಸಂಜೆಗೆ ಹೊಕ್ಕನ್. ಈಗ ನೀನು ನೋಡಕ್ಕೆ ಬರತ್ತಾರಲ್ಲ, ರೆಡಿಯಾಗಿ ಹೋಗ್ಯವ್ವ.
ಅಲ್ಬೇ, ನನಗೆ ಮದುವೆ ಆಗಕ್ಕೆ ಈಗ ಇಷ್ಟ ಇಲ್ಲ ಬೇ, ಈಗ ಬ್ಯಾಡ ಅಂತೇನೆ ನಾನು.
ಹಂಗೆ ಅನ್ಬಾರ್ದವ್ವ, ನೋಡ್ಕೊಡ್ದ ಏನು ಕನ್ಯಾ ಒಪ್ಕೋತಾರನ?
ನೋಡ್ಕೊಂತ ಹೋಗೋದು ಯಾವ ವರ ಚಲೋ ಇರ್ತಾನಲ್ಲ ಅಂಥವ್ರ ಜೋಡಿ ಪಸಂದ್ ಆತಂದ್ರೆ ಮದ್ವೆ ಮಾಡಕ್ಕೆ ನಡಿತೈತಿ. ಹೋಗುವ ನನ್ನ ಮಗಳ ಮಾತು ಕೇಳು.
ಹಾಂ ಬೇ.
ಅಯ್ಯವ್ವ, ನನ್ನ ಮಗಳದಟ ಹೆಂಗಾರ ಮಾಡಿ ಚಲೋ ಮನೆತನ ಸಿಕ್ಕ ಮದುವೆ ಆದ್ರೆ ಸಾಕು. ಅಲ್ಲ, ಈಕಿ ನೋಡ್ರಿ ಮದ್ವೆನ ಒಲ್ಲೆ ಅಂತಾಳು. ವಯಸ್ಸಿಗೆ ಬಂದ್ಮೇಲೆ ಮದ್ವೆ ಮಾಡಿ ಕೊಟ್ಟು ಬಿಡೋದು ಚಲೋ. ನಾಳೆ ಹೆಣ್ಮಕ್ಳ ಮನಸ್ಸುಗಳು ಕೆಟ್ರೆ ಭಾಳ ಕೆಟ್ಟ. ಮನ್ಯಾಗ ಇಟ್ಕೊಂಡು ಕುಂದ್ರದ್ಕಿಂತ ಮದ್ವೆ ಮಾಡಿಕೊಡೋದು ಚಲೋವ.
ಏನು ಮಾಡಕತ್ತೀರಿ ಸಿದ್ದೇಗೌಡ್ರ?
ಅಯ್ಯ ಬಂದ್ರೇನ? ಬರ್ರಿ ಬರ್ರಿ, ಕುಂಡ್ರಿ, ಆ, ಕುಂದ್ರಿ. ಅವರು ಇಲ್ಲೇ ಒಂದೀಟ ಇದ್ಲಾಗ ಅದಾರ, ಬರ್ತಾರೆ ಕುಂಡ್ರಿ. ಆ ಹುಡುಗಿ ನಿಮ್ಮ ಮಗಳನ್ರಿ? ಹ್ಞೂ ರೀ, ಈಕೆ ನನ್ನ ಮಗಳು ರೀ, ಇವ ನನ್ನ ಮಗ, ನಾವು ನಾಲ್ಕು ಜನ ನೋಡ್ರಿ, ನಮ್ದು ಇಷ್ಟ ಫ್ಯಾಮ್ಲಿ ರೀ. ಹೌದನ್ನ ರೀ? ಹಾಂ ಆತು ತಗೋರಿ. ಅಲ್ಲ, ದೊಡ್ಡವ್ರ ಮುಂದೆ ಕಾಲ ಮೇಲೆ ಕಾಲು ಹಾಕೊಂಡು ಹೆಂಗೆ ಕೂತತ್ ನೋಡ, ಇದಕ್ಕೆ ಎಷ್ಟು ಸೊಕ್ಕೈತಿ. ಆರಾಮದರ್ಲ ರೀ? ಹ್ಞೂ ರೀ, ನಾವು ಆರಾಮದೇವ್ರಿ. ನೀವು ಎಲ್ಲರೂ ಆರಾಮದರ್ಲ ರೀ? ಹ್ಞೂ ರೀ, ನಾವು ಆರಾಮದೇವಿ. ಆಟ ಮಳೆ ಮಾರು ದಿನ ಆಯ್ತು ರೀ, ಲಘು ಹುಡುಗಿ ತೋರ್ಸಿರ ನಾವು ಹೋಗಾಕ ಮುಂದೆ ಇದಾಕೈತಿ. ಹ್ಞೂ ಹ್ಞೂ ರೀ, ನನ್ನ ಮಗಳ ರೆಡಿ ಆಗತ್ತಾಳ್ರಿ, ಬಂದ್ಲ ರೀ. ನಮ್ಮ ಮನ್ಯಾನ ಅವ್ರನ್ನ ಕರಿತಾನೆ. ಏ ರೀ, ಅಲ್ಲಿ ಬಂದಾರ ನೋಡ್ರಿ. ರೀ, ಆ ಹುಡುಗಿ ಏನ ಸೊಕ್ಕಿಂದ ಇದ್ದಂಗೆ ಐತೆ ಅದು. ಅಲ್ರಿ, ಮನೆಗೆ ಹೆಣ್ಣು ನೋಡಕ್ಕೆ ಬಂದಾರ, ಹೆಂಗೆ ಹಿರಿಯಾರದು ಬರ್ತಾರ ಮಾಡ್ತಾರ ಅನ್ನೋದು ಇದಿಲ್ಲ ಹುಡುಗಿ ಕಬ್ರ ಮಂಗ್ಯಾನ ಮೂತಿದ್ದಂಗೆ ಐತ್ರಿ. ಹ್ಞೂ, ಕಾಲ ಮೇಲೆ ಕಾಲು ಹಾಕೊಂಡು ಕುಂತಾಳ.